ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು ಹೊಂದಿಕೊಂಡು ವೇಗವಾಗಿ ಬೆಳೀತಾ ಇರುವ ನಗರ ದೇರಳಕಟ್ಟೆ. ಇಲ್ಲಿದೀಗ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟ್ ಹೊಸದಾಗಿ ಆರಂಭಗೊಂಡಿದೆ. ಫಾರೂಕ್ ಮತ್ತು ಇಕ್ಬಾಲ್ ಜಲೀಲ್ ಇವರ ಮುಂದಾಲತ್ವದಲ್ಲಿ ಶುಭಾರಂಭಗೊಂಡ ಈ ನೂತನ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಗಣ್ಯಾತಿಗಣ್ಯರು ಆಗಮಿಸಿ ಶುಭ ಹಾರೈಸಿದರು. ಧಾರ್ಮಿಕ ಮುಖಂಡರು, ರಾಜಕೀಯ ನಾಯಕರು ಹಾಗೂ ಅವರ ಸ್ನೇಹಿತರು ಸೇರಿದಂತೆ ಹಲವಾರು ಮಂದಿ ರೆಸ್ಟೋರೆಂಟ್ಗೆ ಭೇಟಿ ನೀಡಿ ಶುಭಾಶಯವನ್ನ ಸಲ್ಲಿಸಿದರು. ಫಾರೂಕ್ ಹಾಗೂ ಇಕ್ಬಾಲ್ ಜಲೀಲ್ ಅವರು ಮುಂದಿನ ದಿನದಲ್ಲಿ ಜಿಲ್ಲೆಯ ಬೇರೆ ಬೇರೆ ಕಡೆಗಳಲ್ಲಿ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟ್ ಅನ್ನ ತೆರೆದು ಗ್ರಾಹಕರಿಗೆ ರುಚಿ ರುಚಿಯಾದ ಆಹಾರವನ್ನ ನೀಡುವಂತಾಗಲಿ ಎಂದು ಹಾರೈಸಿದರು.
ಪ್ರದೇಶದಲ್ಲಿ ಅಚ್ಚುಕಟ್ಟಾಗಿ ಒಂದು ಸುಂದರವಾದಂತಹ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟನ್ನು ಇಲ್ಲಿಯ ಜನರಿಗೆ ಕೈಗೆಟುಕುವ ದರದಲ್ಲಿ ಒಂದು ಹೆಲ್ದಿ ಫುಡ್ಡನ್ನು ನೀಡುವ ನೆಪದಲ್ಲಿ ನಮ್ಮ ಸಹೋದರರು ಒಂದು ರೆಸ್ಟೋರೆಂಟನ್ನು ಇಲ್ಲಿ ಪ್ರಾರಂಭಿಸಿದ್ದಾರೆ. ಈ ಒಂದು ರೆಸ್ಟೋರೆಂಟಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆ ಮತ್ತು ಸಲ್ಲಿಸುತ್ತಾ ಈ ಒಂದು ಸಂಸ್ಥೆಯು ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೆಯಲಿ ಅಂತ ಆಶೀರ್ವದಿಸ್ತಾರೆ.
ನೀವು ಕೂಡ ದೇರಳಕಟ್ಟೆಯಲ್ಲಿರುವಂತಹ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಭೇಟಿ ಕೊಟ್ಟು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅಥವಾ ಫ್ಯಾಮಿಲಿ ಸಮೇತ ನಿಮ್ಮ ಒಂದು ಸಮಯವನ್ನ ಇಲ್ಲಿ ಕಳಿಬಹುದು. ಹಾಗೆಯೇ ಈ ಫ್ಯಾಮಿಲಿ ರೆಸ್ಟೋರೆಂಟ್ ಅಲ್ಲಿ ನಿಮ್ಮ ಇಷ್ಟದ ಹಾಗೇನೆ ನೀವು ಇಷ್ಟಪಡುವಂತಹ ರೀತಿಯಲ್ಲಿ ಮಾಡಿಕೊಡುವಂತಹ ಖಾದ್ಯಗಳನ್ನ ಕೂಡ ಸವಿಬಹುದು.
ಒಂದು ನಮಗೆಲ್ಲರಿಗೂ ಸಂತೋಷದ ವಿಷಯ. ತಾವೆಲ್ಲರೂ ಇಂದು ಬಂದು ಇವತ್ತು ಸೇರಿದ್ದೇವೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಅದು ಇಕ್ಬಾಲ್ ಮತ್ತು ಫಾರೂಕ್ ಎಂಬ ಇವರು ಇಬ್ಬರು ಸೇರಿ ಈ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟನ್ನು ತೆರವುಗೊಳಿಸುತ್ತಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇದೆ. ಮುಂದಕ್ಕೆ ಇವರು ಇದಕ್ಕಿಂತಲೂ ಮಿಗಿಲಾಗಿ ಉತ್ತಮ ರೀತಿಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ದಾವತ್ ಫ್ಯಾಮಿಲಿ ರೆಸ್ಟೋರೆಂಟ್ ತೆರೆಯಲೆಂದು ನಮ್ಮೆಲ್ಲರೂ ನಮ್ಮ
ಬೇರೆ ಬೇರೆ ಕಡೆಗಳಲ್ಲಿ
ಮಂಜನಾಡಿಯ ಫಾರೂಕ್ ಮತ್ತು ಇಕ್ಬಾಲ್ ರವರು ಸೇರಿಕೊಂಡು ಈ ಜಲಾಲ್ ಬಾಗ್ನ ಈ ಒಂದು ಪ್ರದೇಶದಲ್ಲಿ ದಾವತ್ ಎಂಬಂತ ಒಂದು ಹೋಟೆಲ್ ಅನ್ನು ಇವತ್ತಿನಿಂದ ಆರಂಭಿಸಿದ್ದಾರೆ. ಈಗಾಗಲೇ ಈ ಜಲಾಲ್ ಬಾಗ್ ದೇರಳಕಟ್ಟೆ ಪ್ರದೇಶದಲ್ಲಿ ಕೆಲವೊಂದು ಅತ್ಯುತ್ತಮವಾದಂಥ ಹೋಟೆಲ್ಗಳಿದೆ. ಅದಕ್ಕೆ ಈ ಒಂದು ಅತ್ಯುತ್ತಮವಾದಂಥ ಹೋಟೆಲ್ ಸೇರಿಕೊಂಡು ಇಲ್ಲಿನ ಗ್ರಾಹಕರಿಗೆ, ಅಂದರೆ ವಿಶೇಷವಾಗಿ ಇದು ಜನವಸತಿ ಇರುವಂಥ ಪ್ರದೇಶ, ಬಹಳಷ್ಟು ಆಸ್ಪತ್ರೆಗಳಿರುವಂತಹ ಪ್ರದೇಶ, ಶಾಲೆಗಳು, ಕಾಲೇಜುಗಳು, ಅದೇ ರೀತಿ ಮೆಡಿಕಲ್ ಕಾಲೇಜುಗಳು ಇರುವಂತಹ ಪ್ರದೇಶ.
ಪ್ರದೇಶ.
ಇಂತಹ ಹೋಟೆಲ್ಗಳು ಇರುವುದರಿಂದ ಈ ಭಾಗದಲ್ಲಿ ಬರುವಂತ ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಗೆ ಬರುವವರಿಗೆ, ಅದೇ ರೀತಿ ಶಾಲಾ ಕಾಲೇಜಿಗೆ ಬರುವವರಿಗೆ ಮತ್ತು ಜನವಸತಿ ಪ್ರದೇಶದಲ್ಲಿರುವಂಥ ಎಲ್ಲ ಜನರಿಗೆ ಕೂಡ ಇಂತಹ ಹೋಟೆಲ್ನಿಂದ ಅನುಕೂಲವಾಗ್ತದೆ. ಈ ದಾವತ್ ಎಂಬ ಹೋಟೆಲನ್ನು ಫಾರೂಕ್ ಮತ್ತು ಇಕ್ಬಾಲ್ ರವರು ಆರಂಭಿಸಿದ್ದಾರೆ. ಇದು ಇನ್ನಷ್ಟು ಬೆಳೆಯಲಿ, ಇದರಲ್ಲಿ ಉತ್ತಮವಾದಂಥ ವ್ಯಾಪಾರ ಆಗಲಿ, ಜನರಿಗೆ ಕೂಡ ಅನುಕೂಲ ಆಗಲಿ ಎಂಬ ಮಾತಿನೊಂದಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.